ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ದಶಮಾಂಶಗಳು ಅನ್ನುವಂಥ ಪಾಠದ ಲೆಕ್ಕವನ್ನ ಆ, ಬಿಡಿಸ್ತಾ ಇದ್ದೀವಿ. ಹಾಗಾದ್ರೆ ಈ ದಶಮಾಂಶಗಳಲ್ಲಿ ದಶಮಾಂಶಗಳಿಗೆ ಇಂಗ್ಲಿಷ್ನಲ್ಲಿ ಡೆಸಿಮಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಈ ದಶಮಾಂಶಗಳಿಗೆ ಸಂಬಂಧಪಟ್ಟಂತಹ ಒಂದು ಲೆಕ್ಕವನ್ನು ನಾವಿಲ್ಲಿ ತೆಗೆದುಕೊಂಡಿದ್ದೇವೆ. ಪ್ರಶ್ನೆ ಹೀಗಿದೆ ನೋಡಿ, ಹೌದಾ? ಒಂದು ಆಯತದ ಉದ್ದ ನೋಡಿ, ಅದಕ್ಕಿಂತ ಮೊದಲು ನಾವಿಲ್ಲಿ ಏನ್ ಕೊಟ್ಟಿದ್ದೇವೆ ಅಂದ್ರೆ ಗುಣಲಬ್ಧವನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದೇವೆ. ಹಾಗಾದ್ರೆ ಅದು ಕೂಡ ಇದೇ ಲೆಕ್ಕಕ್ಕೆ ಸಂಬಂಧಪಟ್ಟದ್ದಾಗಿದೆ. ಪ್ರಶ್ನೆ ಹೇಗಿದೆ ನೋಡಿ, ಇದರಲ್ಲಿ ಒಂದು ಆಯತದ ಉದ್ದ ಐದು ಪಾಯಿಂಟ್ ಏಳು ಸೆಂಟಿಮೀಟರ್ ಮತ್ತು ಅಗಲ ಮೂರು ಸೆಂಟಿಮೀಟರ್ ಆದರೆ ವಿಸ್ತೀರ್ಣ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಪ್ರಶ್ನೆ ಏನ್ ಕೇಳ್ತಾ ಇದ್ದಾರೆ, ಒಂದು ಆಯತದ ಉದ್ದವನ್ನು ಕೊಟ್ಟಿದ್ದಾರೆ ಮತ್ತು ಅಗಲವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಆಯತದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲು ನಾವು ದತ್ತಾಂಶಗಳನ್ನ ಬರ್ಕೊಳ್ಳೋಣ. ಆಯತದ ಉದ್ದ ನೋಡಿ, ಆಯತದ ಉದ್ದ ಎಷ್ಟಿದೆ? ಐದು ಪಾಯಿಂಟ್ ಏಳು ಸೆಂಟಿಮೀಟರ್, ಹೌದಾ? ಅದೇ ರೀತಿಯಲ್ಲಿ ಆಯತದ ಅಗಲ, ಆಯತದ ಅಗಲ ಎಷ್ಟಿದೆ? ಮೂರು ಸೆಂಟಿಮೀಟರ್. ಹಾಗಾದ್ರೆ ಆಯತದ ಉದ್ದ ಕೊಟ್ಟಿದ್ದಾರೆ, ಆಯತದ ಅಗಲ ಕೊಟ್ಟಿದ್ದಾರೆ. ಇದರಿಂದ ನಾವು ಏನು ಮಾಡಬೇಕು? ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಹಾಗಾದ್ರೆ ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಯಾವ್ದಂದ್ರೆ ಉದ್ದ ಗುಣಿಸು ಅಗಲ, ಹೌದಾ? ಈ ಉದ್ದ ಮತ್ತು ಅಗಲವನ್ನು ಗುಣಾಕಾರ ಮಾಡಿದಾಗ ನಮಗೆ ಆಯತದ ವಿಸ್ತೀರ್ಣ ಬರ್ತಾ ಇದೆ. ಹಾಗಾಗಿ ಈಗ ನೋಡಿ, ಉದ್ದ ಎಷ್ಟಿದೆ? ಐದು ಪಾಯಿಂಟ್ ಏಳು, ಐದು ಪಾಯಿಂಟ್ ಏಳು ಗುಣಾಕಾರ ಇದೆಷ್ಟಿದೆ? ಮೂರಿದೆ, ಹೌದಾ? ಹಾಗಾದ್ರೆ ಇಲ್ಲಿ ಗುಣಲಬ್ಧ ಗುಣಾಕಾರ ಲೆಕ್ಕವನ್ನು ಮಾಡ್ತಾ ಇದ್ದೀವಲ್ಲ, ಹೀಗಾಗಿ ಇಲ್ಲಿ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ? ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಈಗ ನೋಡಿ, ಇದೊಂದು ಏನು ದಶಮಾಂಶ ಸಂಖ್ಯೆ, ಇದೇನು ದಶಮಾಂಶ ಸಂಖ್ಯೆ ಆ ಐದು ಪಾಯಿಂಟ್ ಮೂರು. ಹಾಗಾದ್ರೆ ಯಾವಾಗ ಒಂದು ಸಂಖ್ಯೆಯ ಮಧ್ಯದಲ್ಲಿ ನಾವು ಈ ಬಿಂದುವನ್ನ ಇಡ್ತೀವಿ, ಅವಾಗ ಅದೇನಾಗ್ತಾ ಇದೆ? ದಶಮಾಂಶ ಸಂಖ್ಯೆ ಆಗ್ತಾ ಇದೆ. ಇದನ್ನು ನಾವು ಈಗ ಏನ್ ಮಾಡ್ಬೇಕು? ಮೂರರಿಂದ ಗುಣಿಸ್ಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಗುಣಿಸೋದು ಅಂದಾಗ, ದಶಮಾಂಶ ಬಿಂದು ಇಲ್ಲ ಅಂತ ತಿಳ್ಕೊಂಡು ನಾವು ಇದನ್ನು ಗುಣಿಸ್ಬೇಕಾಗಿದೆ. ದಶಮಾಂಶ ಬಿಂದು ಇಲ್ಲ ಅಂದ್ರೆ ಇದನ್ನ ಯಾವ ರೀತಿ ಬರ್ಕೋಬಹುದು? ಐವತ್ತೇಳು, ಹೌದಾ? ಈಗ ಐವತ್ತೇಳನ್ನ ಮೂರಲ್ಲೇ ಗುಣಿಸೋಣ. ಮೂರು ಏಳೆ ಇಪ್ಪತ್ತ ಒಂದು, ಮೂರೈದ್ಲೆ ಹದಿನೈದು, ಹದಿನೈದಕ್ಕೆ ಎರಡು ಕೂಡಿಸಿದಾಗ ಹದಿನೇಳು ಆಗ್ತಾ ಇದೆ. ಹಾಗಾಗಿ ಇದ್ರ ಉತ್ತರ ಎಷ್ಟಾಯ್ತು? ಒಂದೂರ ಎಪ್ಪತ್ತ ಒಂದು. ಈಗ ಗುಣಾಕಾರ ಮಾಡಿದ್ವಿ. ಗುಣಾಕಾರ ಮಾಡಿದ ಮೇಲೆ ಇಲ್ಲಿ ದಶಮಾಂಶ ಬಿಂದು ಇದೆ, ಹೌದಾ? ಆ ಒಂದು ಸ್ಥಾನ ಬಿಟ್ಟು ಬಿಂದು ಇದೆ. ಹಾಗಾದ್ರೆ ಇಲ್ಲೂ ಕೂಡ ನಾವು ಏನ್ ಮಾಡ್ಬೇಕು? ಒಂದು ಸ್ಥಾನ ಬಿಟ್ಟು ಬಿಂದುವನ್ನ ಕೊಡಬೇಕು. ಹಾಗಾದ್ರೆ ಎಷ್ಟಾಯ್ತು? ಹದಿನೇಳು ಪಾಯಿಂಟ್ ಒಂದು, ಹದಿನೇಳು ಪಾಯಿಂಟ್ ಒಂದು. ನಾವಿಲ್ಲಿ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಗಿದೆ, ಹೌದಾ? ಆ ವಿಸ್ತೀರ್ಣವನ್ನ ನಾವು ಯಾವ್ದ್ರಲ್ಲಿ ಬಳಕೆ ಮಾಡ್ತಾವ ಅಂದಾಗ ಚದರ್ಮಾನಗಳು, ಹೌದಾ? ಚದರ್ ಅಂತೇಳಿ ಬರಿಬೇಕು. ಆಮೇಲೆ ಪರಿಮಾಣಗಳೇನಿದೆ? ಸೆಂಟಿಮೀಟರ್ ಇದೆ. ಹಾಗಾದ್ರೆ ಚದರ್ ಸೆಂಟಿಮೀಟರ್. ಹಾಗಾದ್ರೆ ಈ ಒಂದು ಆಯತದ ವಿಸ್ತೀರ್ಣ, ಆದ್ದರಿಂದ ಆಯತದ ವಿಸ್ತೀರ್ಣ ಇಸ್ಕೊಂಡು ಹದಿನೇಳು ಪಾಯಿಂಟ್ ಒಂದು ಚದರ್ ಸೆಂಟಿಮೀಟರ್ ಅಂತೇಳಿ ಲೆಕ್ಕವನ್ನ ಮಾಡಬೇಕು. ಹಾಗಾದ್ರೆ ಆಯತದ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ಉದ್ದ ಮತ್ತು ಅಗಲಗಳನ್ನ ಗುಣಿಸಬೇಕು, ಹೌದಾ? ಅವೆರಡು ಗುಣಿಸಿದಾಗ ನಮಗೆ ಆಯತದ ವಿಸ್ತೀರ್ಣ ಸಿಗ್ತಾ ಇದೆ. ಆ ವಿಸ್ತೀರ್ಣವನ್ನ ಚದರ್ಮಾನಗಳಲ್ಲಿ ಉತ್ತರವನ್ನು ಬರೆದು ಇಡಬೇಕಾಗಿದೆ. ಈ ರೀತಿಯಾಗಿ ನಾವು ಈ ಲೆಕ್ಕವನ್ನ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ. Thank you.